ಹಲೋ ಗೆಳೆಯರೆ, ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನಾವು 2016ರಲ್ಲಿ ನಡೆದಂತಹ UPSC Kannada optional paper ಪತ್ರಿಕೆ ಒಂದನ್ನು ನೋಡೋಣ ಬನ್ನಿ. ಕನ್ನಡ ಭಾಷೆಯ ಪ್ರಾಚೀನತೆ. ನಂತರದ ಪ್ರಶ್ನೆ, ಪಂಪ ಭಾರತದ ಕಾವ್ಯನಾಯಕ. ರತ್ನಾಕರವರ್ಣಿಯ ಭರತೇಶ ವೈಭವದಲ್ಲಿ ಯೋಗ ಭೋಗ ಸಮನ್ವಯ. ನಂತರದ ಪ್ರಶ್ನೆ, ಪುರಂದರದಾಸರ ಕೀರ್ತನೆಗಳಲ್ಲಿ ಲೋಕಾನುಭವ. ನಂತರದ ಪ್ರಶ್ನೆ, ಪ್ರಗತಿಶೀಲ ಸಾಹಿತ್ಯದ ಆಶಯಗಳು. ಅದೇ ರೀತಿಯಾಗಿ ಮುಂದುವರೆದು ನೋಡುವುದಾದರೆ, ಕನ್ನಡ ಭಾಷೆಯ ವಿವಿಧ ಅವಸ್ಥೆಗಳನ್ನು ನಿದರ್ಶನಗಳೊಂದಿಗೆ ನಿರೂಪಿಸಿ. ಮುಂದುವರೆದು ನೋಡುವುದಾದರೆ, ಹರಿಹರನ ಕೃತಿಗಳು ವಸ್ತು, ಭಾಷೆ, ಛಂದಸ್ಸಿನ ದೃಷ್ಟಿಯಿಂದ ಹೇಗೆ ವಿನೂತನವಾಗುತ್ತವೆ ಚರ್ಚಿಸಿರಿ. ಮುಂದುವರೆದು ನೋಡುವುದಾದರೆ, ಕುಮಾರವ್ಯಾಸ ಭಾರತದ ಕರ್ಣ ದುರಂತ ನಾಯಕ ಚರ್ಚಿಸಿ. ನಂತರ ನವ್ಯ ಸಾಹಿತ್ಯದ ಸಾಧನೆ ಹಾಗೂ ಅದರ ಇತಿಮಿತಿಗಳನ್ನು ವಿಶ್ಲೇಷಿಸಿ. ನಂತರ ಕನ್ನಡ ಭಾಷೆಯ ಬೆಳವಣಿಗೆಯಲ್ಲಿ ಭಾಷಾ ಸ್ವೀಕರಣ ಪ್ರಕ್ರಿಯೆಯ ಪಾತ್ರವನ್ನು ಉದಾಹರಣೆಗಳೊಂದಿಗೆ ವಿಷಾದಪಡಿಸಿರಿ. ಮುಂದುವರೆದಂತೆ ನಾಗಚಂದ್ರ ಜೈನ ರಾಮಾಯಣ ಪರಂಪರೆಯನ್ನು ಪಂಪ ರಾಮಾಯಣದಲ್ಲಿ ಹೇಗೆ ಸಾಕಾರಗೊಳಿಸುತ್ತಿದ್ದಾನೆ ವಿವರಿಸಿ. ಮುಂದುವರೆದಂತೆ ಮಧ್ಯಕಾಲೀನ ಕನ್ನಡ ಸಾಹಿತ್ಯದ ಪ್ರೇರಣೆ ಧೋರಣೆಗಳನ್ನು ವಿವೇಚಿಸಿರಿ. ನಂತರದ ಪ್ರಶ್ನೆ, ಆಧುನಿಕ ಕನ್ನಡ ಸಾಹಿತ್ಯದಲ್ಲಿ ನವೋದಯ ಸಾಹಿತ್ಯದ ಸ್ಥಾನಮಾನದ ಕುರಿತು ವಿವೇಚಿಸಿ. ಮುಂದುವರೆದಂತೆ ದ್ರಾವಿಡ ಭಾಷೆಗಳ ಸಾಮಾನ್ಯ ವೈಶಿಷ್ಟ್ಯಗಳ್ಯಾವ್ಯಾವು ಉದಾಹರಣೆಗಳೊಂದಿಗೆ ವಿವರಿಸಿ. ನಂತರದ ಪ್ರಶ್ನೆ, ಜೀವದಯೆಯೇ ಜೈನ ಧರ್ಮದ ಸಾರ ಎಂಬ ಯುಕ್ತಿ ಜನ್ನನ ಯಶೋಧರ ಚರಿತ್ರೆಯಲ್ಲಿ ಸಾಕಾರಗೊಂಡ ಬಗೆಯನ್ನು ವಿಷಾದಪಡಿಸಿರಿ. ಮುಂದುವರೆದಂತೆ ವಚನ ಸಾಹಿತ್ಯದಲ್ಲಿ ವ್ಯಕ್ತವಾದ ಜೀವನ ಮೌಲ್ಯಗಳನ್ನು ನಿರೂಪಿಸಿರಿ. ನಂತರ ದಲಿತ ಬಂಡಾಯ ಸಾಹಿತ್ಯ ಎದುರಿಸಿದ ವೈಚಾರಿಕ ಸವಾಲುಗಳನ್ನು ವಿವರಿಸಿ. ಮುಂದುವರೆದು ನೋಡುವುದಾದರೆ, ಸಾಹಿತ್ಯ ವಿಮರ್ಶೆಯ ಪ್ರಾಚೀನ ಆಧುನಿಕ ಧೋರಣೆಗಳು. ನಂತರ ಕಾವ್ಯ ಲಕ್ಷಣಗಳು. ನಂತರ ಕರ್ನಾಟಕದಲ್ಲಿ ವಾಸ್ತುಶಿಲ್ಪದ ವಿಕಾಸ ಮತ್ತು ವೈವಿಧ್ಯತೆ. ನಂತರ ಕನ್ನಡ ನಾಡಿನ ಶೈವ ಧರ್ಮದ ಕೇಂದ್ರಗಳು. ಮುಂದುವರೆದಂತೆ ಹೊಯ್ಸಳರ ಕಾಲದ ದೇವಾಲಯಗಳು. ನಂತರ ಮುಂದುವರೆದಂತೆ ಧ್ವನಿ ರಥಾತ್ಮಕವ್ಯವಸ್ಥೆ. ಆನಂದವರ್ಧನನ ಧ್ವನಿ ಸಿದ್ಧಾಂತದ ವಿಶಿಷ್ಟತೆ ಮತ್ತು ಧ್ವನಿ ವೈವಿಧ್ಯತೆಯನ್ನು ಉದಾಹರಣೆಯೊಂದಿಗೆ ವಿಷಾದಪಡಿಸಿರಿ. ನಂತರದ ಪ್ರಶ್ನೆ, ಆಧುನಿಕ ಕನ್ನಡ ಸಾಹಿತ್ಯದಲ್ಲಿ ಸಾಹಿತ್ಯ ವಿಮರ್ಶೆಯ ಪರಂಪರೆಯನ್ನು ಕುರಿತು ವಿವೇಚಿಸಿ. ನಂತರದ ಪ್ರಶ್ನೆ, ವಿಜಯನಗರ ಕಾಲದ ವಾಸ್ತುಶಿಲ್ಪ ಮತ್ತು ಮೂರ್ತಿ ಶಿಲ್ಪಕಲೆಯ ವೈಶಿಷ್ಟ್ಯಗಳನ್ನು ವಿವರಿಸಿ. ನಂತರ ಕನ್ನಡ ಸಾಹಿತ್ಯ ಮತ್ತು ಸಂಸ್ಕೃತಿಗೆ ವೀರಶೈವ ಧರ್ಮ ನೀಡಿದ ಕೊಡುಗೆಗಳನ್ನು ಚರ್ಚಿಸಿ. ನಂತರದ ಪ್ರಶ್ನೆ, ಕಾವ್ಯ ಸೌಂದರ್ಯವನ್ನುಂಟು ಮಾಡುವ ಅಲಂಕಾರಗಳ ವೈವಿಧ್ಯತೆಯನ್ನು ನಿದರ್ಶನಗಳೊಂದಿಗೆ ನಿರೂಪಿಸಿ ರೀ. ಮುಂದುವರೆದ ಪ್ರಶ್ನೆ, ಔಚಿತ್ಯ ಸಿದ್ಧಾಂತದ ಪರಿಕಲ್ಪನೆ ಮತ್ತು ಅದು ಬೆಳೆದು ಬಂದ ಬಗೆಯನ್ನು ವಿಷಾದಪಡಿಸಿರಿ. ನಂತರದ ಪ್ರಶ್ನೆ, ಕರ್ನಾಟಕದ ಗುಮ್ಮಟ ಶಿಲ್ಪಗಳ ವಿಶಿಷ್ಟತೆಯನ್ನು ಕುರಿತು ವಿವರಿಸಿ. ಮುಂದುವರೆದ ಪ್ರಶ್ನೆ, ಕನ್ನಡ ನಾಡಿನ ಸಾಂಸ್ಕೃತಿಕ ಚರಿತ್ರೆಗೆ ಮತಧರ್ಮಗಳ ಕೊಡುಗೆಯ ಕುರಿತು ವಿವರಿಸಿ. ಮುಂದುವರೆದಂತೆ ಸ್ತ್ರೀವಾದಿ ವಿಮರ್ಶೆಯ ತತ್ವಮೀಮಾಂಸೆ ಕನ್ನಡ ಮಹಿಳಾ ಸಾಹಿತ್ಯದಲ್ಲಿ ಹೇಗೆ ಆಕೃತಿಗೊಂಡಿದೆ ವಿವರಿಸಿ. ನಂತರ ಕರ್ನಾಟಕ ಏಕೀಕರಣ ಚಳವಳಿ ನಡೆದು ಬಂದ ದಾರಿಯನ್ನು ವಿವರಿಸಿ. ಸಂಗೀತ ಪ್ರಪಂಚಕ್ಕೆ ಕರ್ನಾಟಕ ಸಂಗೀತದ ಕೊಡುಗೆಯ ಕುರಿತು ವಿವೇಚಿಸಿರಿ. ಕರ್ನಾಟಕದಲ್ಲಿ ನೃತ್ಯ ಕಲೆಯ ವಿಕಾಸ ಮತ್ತು ವೈವಿಧ್ಯತೆಯನ್ನು ಕುರಿತು ವಿವರಿಸಿ.